ರಾಜ್ಯ ಸರ್ಕಾರದ ಸಂವಿಧಾನ ವಿರೋಧಿ ದೂರಾಡಳಿತ ವ್ಯವಸ್ಥೆಯನ್ನು ಖಂಡಿಸಿ ಸಿರಾನಗರದಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಸಾಮಾಜಿಕ ನ್ಯಾಯಕ್ಕಾಗಿ ಸಂಘರ್ಷ ಪ್ರತಿಭಟನಾ ಜಾಥಾ ಸಿರಾನಗರದ ಅಂಬೇಡ್ಕರ್ ವೃತ್ತದಲ್ಲಿ ನಡೆದ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಪ್ರತಿಭಟನೆಯಲ್ಲಿ ಭಾಗವಹಿಸಿ ಮಾತನಾಡಿದ ರಾಜ್ಯಾಧ್ಯಕ್ಷ ವೆಂಕಟಗಿರಿಯ್ಯ ಮತ್ತು ತಾಲೂಕು ಅಧ್ಯಕ್ಷ ಟಯರ್ ರಂಗನಾಥ್ ಮಾತನಾಡಿ ಸಿರಾ ತಾಲೂಕಿನಾದ್ಯಂತ ಕೃಷಿ ಭೂಮಿ ವಸತಿ ಮತ್ತು ನಿವೇಶನ ಸ್ಮಶಾನ ಹಾಗೂ ನಗರ ಪ್ರದೇಶದಲ್ಲಿ ದಲಿತ ಕಾಲೋನಿಗಳಿಗೆ ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸುವಲ್ಲಿ ಸ್ಥಳೀಯ ಆಡಳಿತ ಹಾಗೂ ರಾಜ್ಯ ಸರ್ಕಾರ ವಿಫಲವಾಗಿದ್ದು ರಾಜ್ಯ ಸರ್ಕಾರಕ್ಕೆ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಹಕ್ಕೊತ್ತಾಯಗಳನ್ನು ಮುಂದಿಟ್ಟಿದ್ದೇವೆ ಎಚ್ ಕಾಂತರಾಜ್ ಆಯೋಗದ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆಯ ಜನಗಣತಿ ವರದಿ ಈ ಕೂಡಲೇ ಬಿಡುಗಡೆಯಾಗಲಿ ಭಾರತ ಸಂವಿಧಾನ ಆಶಯದಂತೆ ದಲಿತರ ಮೇಲಿನ ಅಸ್ಪೃಶ್ಯತಾ ಆಚರಣೆ ಸಾಮಾಜಿಕ ಬಹಿಷ್ಕಾರ ಕೊಲೆ ಆಸ್ತಿ ಕಬಳಿಕೆ ದಲಿತ ಮಹಿಳೆ ಮತ್ತು ಮಕ್ಕಳ ಮೇಲೆ ದೌರ್ಜನ್ಯ ದಬ್ಬಾಳಿಕೆಗಳನ್ನು ತಡೆಯಲು ಕಠಿಣ ಕ್ರಮಕ್ಕೆ ರಾಜ್ಯ ಸರ್ಕಾರ ಮುಂದಾಗಬೇಕಿದೆ ಇನ್ನು ರಾಜ್ಯ ದಲಿತರಿಗೆ ಕಳೆದ ಹತ್ತು ವರ್ಷದಿಂದ ಕೋತ ಆಗಿರುವ ಎಂಬತ್ತು ಕೋಟಿ ಅನುದಾನವನ್ನು ಈ ಕೂಡಲೇ ಬಿಡುಗಡೆ ಮಾಡಬೇಕು ಶಿರಾ ನಗರಸಭೆ ಸಿಬ್ಬಂದಿ ವರ್ಗ ಹಾಗೂ ಅಧ್ಯಕ್ಷರು ಪೂಜಾ ಅವರು ದಲಿತರು ಎನ್ನುವ ಕಾರಣಕ್ಕೆ ಪಾರದರ್ಶಕವಾಗಿ ಕೆಲಸ ಮಾಡಲು ಬಿಡದೆ ಆಯುಕ್ತರು ತೊಂದರೆ ಕೊಡುತ್ತಿದ್ದು ಶಿರಾ ನಗರಸಭೆ ಪೌರ ಇತ್ತರಾದ ರುದ್ರೇಶ್ ಅವರ ಮೇಲೆ ಎಸ್ಸಿ ಎಸ್ಟಿ ಪ್ರಕರಣ ದಾಖಲಿಸಬೇಕು ನಗರಸಭೆ ಅಂಗಡಿ ಮಳಿಗೆಗಳಲ್ಲಿ ಎಸ್ಸಿ ಎಸ್ಟಿ ಸಮುದಾಯಕ್ಕೆ ಮೀಸಲಾತಿ ನೀಡುವುದು ಈ ಸಂದರ್ಭದಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ತಾಲೂಕು ಹಾಗೂ ಜಿಲ್ಲಾ ಪದಾಧಿಕಾರಿಗಳು ಉಪಸ್ಥಿತರಿದ್ದರು ಸಮಿತಿ ಒಂದು ಒಂದು ರ್ಯಾಲಿಯನ್ನು ನಮ್ಕೊಂಡಿದೀವಿ ಯಾಕಪ್ಪ ಅಂದ್ರೆ ಇಡೀ ಶಿರೋ ತಾಲೂಕಿನ ದಂತ ಒಂದು ಭ್ರಷ್ಟಾಚಾರ ಯಾವುದೇ ಆಫೀಸ್ಗೆ ಹೋಗ್ಲಿ ಭ್ರಷ್ಟಾಚಾರ ನಗರಸಭೆ ಇರ್ಬೋದು ತಾಲೂಕ್ ಆಫೀಸ್ ಇರ್ಬೋದು ಎಲ್ಲ ಆಫೀಸ್ ಗಳಲ್ಲೂ ಭ್ರಷ್ಟಾಚಾರ ಮಾನ್ಯ ಜಯಚಂದ್ರ ಅವ್ರು ಹೇಳಿದ್ರು ಎಲೆಕ್ಷನ್ ಮುಂಚೆನೆ ಚಿಕ್ಕ ಚೆನ್ನಯ್ಯ ಮತ್ತೆ ರಾಮದಾಸ್ ಕಾಲದಂತ ಜಮೀನನ್ನ ನಾನು ಖಾತೆ ಪಾಯ ಮಾಡ್ಕೊಡ್ತೀನಿ ನಾನು ದುರಸ್ತ್ ಮಾಡ್ಕೊಡ್ತೀನಿ ಅಂತ ಹೇಳಿದ್ರು ಎಲೆಕ್ಷನ್ ಆಡಿದ್ರು ಒಂದು ವರ್ಷ ಆದ್ರೂನು ಮಾನ್ಯ ಜಯಚಂದ್ರ ಅವರು ಅದ್ರ ಸುದ್ದಿ ಎತ್ತದ ಇಲ್ಲ ಆಮೇಲೆ ಇವತ್ತು ಜಯಚಂದ್ರ ಅವರು ಗೆದ್ದಿರೋದು ಎಸ್ ಸಿ ಎಸ್ ಟಿ ಒಟ್ಟು ಮತ್ತೆ ಅಲ್ಪಸಂಖ್ಯಾತ ಒಟ್ಟಿಂದ ಗೆದ್ದಿರೋ ಅವ್ರ ಋಣ ನಿಮ್ಮ ಮೇಲಿದೆ ಅವ್ರಿಗೆ ಇವತ್ತು ನಿವೇಶನ ಇಲ್ಲ ಇವತ್ತು ಭೂಮಿ ಇಲ್ಲ ಇವತ್ತು ನಗರ ಪ್ರದೇಶದಲ್ಲಿ ಒಂದು ಒರಿಜಿನಲ್ ಅಕ್ಪತ್ರ ಕೊಡ್ರಿ ಅಂತ ಕೇಳಿದ್ರು ಅವರು ಇದುವರೆಗೂ ಯಾವುದೇ ತರದ ಉತ್ತ ಅವ್ರ ಋಣ ನಿಮ್ ಮೇಲಿದೆ ಜಯಚಂದ್ರ ಅವರ ಈ ಕೂಡ್ಲೆ ಈ ಕೂಡ್ಲೆ ಏನ್ ನಗರಸಭೆಯಲ್ಲಿ ಯಾರಿಗೆ ಅಕ್ಪತ್ರ ಆಗಿಲ್ಲ ಮತ್ತೆ ನಿವೇಶನ ಈ ಕೂಡ್ಲೆ ಕೊಡ್ಬೇಕು ಮತ್ತೆ ಜಮೀನುಗಳಿಗೆ ಇವತ್ತು ಸಾವಿರದ ಒಂಬೈನೂರ ಮೂವತ್ತೈದರಿಂದ ಇವತ್ತು ಇದು ದುರಸ್ತ ಆಗಿಲ್ಲ ಜಮೀನುಗಳು ಬರೀ ಕರೆ ಕೊಡೋರು ಅಷ್ಟೇ ಸಾಗುವಳಿ ಕೊಡೋದು ಅಷ್ಟೇ ಯಾವ ಮುಂಜೂರಾಗಿಲ್ಲ ಮತ್ತೆ ದುರಸ್ತ ಆಗಿಲ್ಲ ಆದ್ರಿಂದ ಅವ್ನು ಕೂಡಲೇ ದುರಸ್ತ ಮಾಡ್ಕೊಡ್ಬೇಕು ಸಾವಿರದ ಒಂಬೈನೂರ ಮೂವತ್ತೈದರಿಂದ ಇಲ್ಲಿಯವರೆಗದೇ ಜಮೀನು ಸಮಸ್ಯೆ ಇದೆ ಹಾಗೆಲ್ಲ ಇಡೀ ಶಿರಾ ನಗರ ಸುತ್ತಮುತ್ತ ಇವತ್ತು ಏನು ಜಮೀನು ಕರ್ಕೊಂಡಿದಾರೆ ಎಲ್ಲ ನಿವಾಸಿಗಳಿಗೆ ಬೇರೆ ಕಡೆ ಜಮೀನು ಮಂಜೂರು ಮಾಡ್ಕೊಬೇಕಿವತ್ತು ಇವತ್ತು ಶಿರಾ ನಗರ ಯೋಜರ್ ಒಳಗೆ ನಾವು ಜಮೀನು ಕೊಡೋಲ್ಲ ಅಂತ ಹೇಳ್ತಿದಾರೆ ಸುಮಾರು ಐವತ್ತು ಅರವತ್ತು ವರ್ಷದಿಂದ ಜಮೀನು ಮಂಜೂರು ಮಾಡ್ಕೊಂಡಿದ್ದಾರೆ ನಮ್ಮರು ಅದೆಲ್ಲ ಬೇಕಿವತ್ತು ಇವತ್ತು ಗಾಂಧಿನಗರ ಇರ್ಬೋದು ಗಾಂಧಿನಗರದಲ್ಲಿ ಇವತ್ತು ಅವ್ರಿಗೆ ಜಮೀನು ಮಂಜೂರು ಮಾಡಿದ್ರೆ ಎಲ್ಲ ಹೋಗ್ತಾರೆ ಅವರು ಎರಡೆರಡು ಎಕರೆ ಜಮೀನು ಮಂಜೂರು ನಾಲ್ಕು ಎಕರೆ ಜಮೀನು ಮಂಜೂರು ಮಾಡಬಹುದು ಅವರು ಹಿಂದೆ ಬ್ಯಾಂಕಿಗೆ ಅಡಕ್ಟ್ ಇದ್ರು ಎಸ್ ಸಿ ಎಸ್ ಟಿ ಇದರಿಂದ ಅವ್ರಿಗೆ ಜಮೀನು ಕೊಟ್ಟು ಹಿಂದೆ ಬ್ಯಾಂಕಿಗೆ ಅಡಾಟ್ ಇದ್ರು ಅದನ್ನ ಬಿಡಿಸ್ಕೊಟ್ಟು ಅವ್ರಿಗೆ ಹೆಸರಿ ಮಾಡ್ಕೊಳಕೆ ಅವ್ರ ಕೈಯಲ್ಲಿ ಆಗ್ತಿಲ್ಲ ಸುಮಾರು ಮೂವತ್ತೈದು ವರ್ಷ ಎಮ್ ಎಲ್ ಎ ಐದು ಬಾರಿ ಎಮ್ ಎಲ್ ಎ ನಮ್ಮ ಕ್ಷೇತ್ರಕ್ಕೆ ಎ ಕ್ಷೇತ್ರ ಇದ್ದಾಗ ಎರಡು ಸಾರಿ ಸಿರಾ ಕ್ಷೇತ್ರ ಇದ್ದಾಗ ಮೂರು ಸಾರಿ ಎಮ್ ಎಲ್ ಆದ್ರೂ ಇಲ್ಲಿನ ದಲಿತರು ಭಾವನೆಗಳ ತೀರ್ತಾ ಇಲ್ಲ ಆದ್ರಿಂದ ಈಗಲೇ ಎಚ್ಚೆತ್ಕೊಂಡು ತಾಲೂಕಿರ್ಬೋದು ಅಥವಾ ಮಾನ್ಯ ಶಾಸಕರಾಗಿರ್ಬೋದು ಎಚ್ಚೆತ್ಕೊಂಡು ದಲಿತರಿಗೆ ಭೂಮಿ ಮತ್ತೆ ಶಿಕ್ಷಣ ಮತ್ತೆ ಏನು ದಲಿತರಿಗೆ ಇವತ್ತು ಜಮೀನು ವಿಚಾರಕ್ಕೆ ಒಂದು ಬಹಳ ಅನ್ಯಾಯ ಆಗಿದೆ ಅರ್ಧ ಎಕರೆ ಒಂದು ಎಕರೆ ಎರಡು ಎಕರೆ ಇಷ್ಟೇ ಜಮೀನು ಕೊಡೋದ್ರೆ ಇದನ್ನ ಸರಿಪಡಿಸಿ ಸಾಮಾಜಿಕ ನ್ಯಾಯ ಕಾಪಾಡಬೇಕು ಕಾಪಾಡಬೇಕು ಇಲ್ದಿದ್ರೆ ಇವತ್ತು ಸುಮಾರು ಜನ ಸೇರಿದ್ವಿ ಮತ್ತೊಂದು ಐನೂರ ಜನ ಸೇರಿದ್ದೀವಿ ಮುಂದಿನ ದಿನಗಳಲ್ಲಿ ಸಾವಿರಾರು ಜನ ಸೇರಿ ನಿಮ್ಮ ವಿರುದ್ಧ ಒಂದು ಹೋರಾಟ ಮಾಡ್ಬೇಕಾಗ್ತದೆ ಅಂತ ನಾನು ಈ ಮೂಲಕ ಎಚ್ಚರಿಕೆ ಕೊಡಬೇಕಾಗ್ತದೆ ಬಂಧುಗಳೇ ಆದ್ರಿಂದ ಈ ಕೂಡಲೇ ಇವತ್ತೇನು ಡಿ ಕೆ ಅವ್ರ ಜಯಂತಿ ಪ್ರಯುಕ್ತವಾಗಿ ಇವತ್ತು ಅವರು ಸಂಘರ್ಷ ಸಾಮಾಜಿಕ ಸಂಘರ್ಷ ರ್ಯಾಲಿ ಎಮ್ ಇದಕ್ಕೆ ಬಂದ ಎಲ್ಲ ಗ್ರಾಮಸ್ಥರು ಮತ್ತು ನಗರದಿಂದ ಬಂದ ಎಲ್ಲ ಯುವಕರಿಗೂ ನಾನು ಒಂದ್ಸಲ ಮುಗಿಸ್ತೀನಿ ಜೈ ಭೀಮ್ ಜೈ ಅಂಬೇಡ್ಕರ್ ಒಬ್ಬರು ಎಸ್ ಸಿ ಮಹಿಳೆ ಎಸ್ ಸಿ ಮಹಿಳೆ ಅಧ್ಯಕ್ಷರಾಗಿದ್ದಾರೆ ಆ ಅಧ್ಯಕ್ಷರನ್ನ ಅತ್ಯಂತ ನಿರ್ಲಕ್ಷ್ಯ ಮಾಡಿ ಒಂದು ಕಾನೂನು ಪ್ರಕಾರವಾಗಿ ಅವರಿಗೆ ಎಷ್ಟು ಗೌರವ ಸಲ್ಲಬೇಕು ಅವಳು ದಲಿತ ಮಹಿಳೆ ಅನ್ನೋ ಕಾರಣಕ್ಕಾಗನೇ ಆ ಮಹಿಳೆ ಮೇಲೆ ಅತ್ಯಂತ ಒಂದು ಕರ್ತವ್ಯ ಲೋಪವನ್ನ ಮಾಡೋದು ಅವರಿಗೆ ನಯವಂಚನೆಯನ್ನ ಮಾಡೋದು ಅವರ ಮಾತನ್ನ ಕೇಳದೆ ಇರೋದು ಉದಾಸೀನ ಇದು ಮಾಡ್ತಾ ಇದ್ದಾರೆ ಅಥವಾ ಅವರು ಕೇಳಿ ಹೇಳುವ ನಿರ್ದೇಶನಗಳನ್ನ ಪಾಲನೆ ಮಾಡ್ತಾ ಇರ್ತಕ್ಕಂಥ ಒಬ್ಬ ಭ್ರಷ್ಟ ಒಬ್ಬ ಭ್ರಷ್ಟ ಪೌರಾಯಿತನನ್ನ ನಾವು ಕಾಣ್ತಾ ಇದ್ದೀವಿ ಇಂಥ ಭ್ರಷ್ಟರನ್ನ ಇಟ್ಕೊಂಡು ನಮ್ಮ ರಾಜಕೀಯ ಹಕ್ಕನ್ನು ಚಲಾಯಿಸಲಿಕ್ಕೆ ಬಿಡದೆ ಇರತಕ್ಕಂತ ಒಂದು ನಡವಳಿಕೆ ಈ ಸಿರಾ ನಗರಸಭೆಯಲ್ಲಿ ನಡೀತಾ ಇದೆ ಇದಕ್ಕೇನಂತಾರೆ ಮಾನ್ಯ ಮುಖ್ಯಮಂತ್ರಿಗಳು ಇದಕ್ಕೇನಂತಾರೆ ಪೌರಾಡಳಿತ ಸಚಿವರು ಇದೆಲ್ಲವನ್ನು ನೋಡಬೇಕಾಗುತ್ತೆ ಆ ಕಾರಣಕ್ಕಾಗಿ ಇವತ್ತು ನಾವು ಈ ಸಿರಾ ನಗರದಲ್ಲಿ ಸಿರಾ ತಾಲೂಕಿನಲ್ಲಿ ತುಮಕೂರು ಜಿಲ್ಲೆನಲ್ಲಿ ಮತ್ತೆ ಕರ್ನಾಟಕ ರಾಜ್ಯದಲ್ಲಿ ನಡೀತಕ್ಕಂತ ಭ್ರಷ್ಟಾಚಾರ ನಡೀತಕ್ಕಂಥ ದೌರ್ಜನ್ಯ ನಡೀತಕ್ಕಂಥ ಈ ಶೋಷಿತ ಸಮುದಾಯಗಳ ಅಭಿವೃದ್ಧಿಗೆ ಪೂರಕವಾಗಿಲ್ಲದ ಅತ್ಯಂತ ಭ್ರಷ್ಟ ಸರ್ಕಾರದ ವಿರುದ್ಧ ಸಾಮಾಜಿಕ ನ್ಯಾಯಕ್ಕಾಗಿ ಸಂಘರ್ಷ ರ್ಯಾಲಿ ಪ್ರೊಫೆಸರ್ ಬಿ ಕೃಷ್ಣಪ್ಪನವರ ಜನ್ಮದಿನದ ಅಂಗವಾಗಿ ಈ ಸಂಘರ್ಷ ಸಮಿತಿಯ ಸಂಸ್ಥಾಪನೆ ಮಾಡಿದಂತ ನಮ್ಮೆಲ್ಲರ ನೆಚ್ಚಿನ ನಾಯಕ ಪ್ರೊಫೆಸರ್ ಬಿ ಕೃಷ್ಣಪ್ಪನವರ ಒಂದು ಒಂದು ಮಾತು ಹೇಳ್ತೀನಿ ಅವ್ರು ಹೇಳಿದ್ದು ಒಂದು ಮಾತು ಅವ್ರು ಹೇಳಿದ್ದು ಕರ್ನಾಟಕ ದಲಿತ ಸಂಘ ಸಮಿತಿ ಯಾವುದೇ ಆಡಳಿತ ಪಕ್ಷ ಇರಲಿ ಅದಕ್ಕೆ ವಿರೋಧ ಪಕ್ಷವಾಗಿ ನೀವು ಸಂಘಟನೆ ಕೆಲಸ ಮಾಡಬೇಕು ಅಂತ ನಮಗೆ ನಿರ್ದೇಶನ ಕೊಟ್ಟವ್ರೆ ಆ ನಿರ್ದೇಶನವನ್ನ ನಾವು ಪಾಲೋ ಮಾಡ್ತಾ ಕೆಲವು ಆಡಳಿತ ಪಕ್ಷ ಪಕ್ಷದ ಜೇಬಲ್ ಸೇರ್ಕಂಡಿರ್ತಕ್ಕಂಥ ಸಂಘಟನೆಗಳು ಇದಾವೆ ಈ ಕಾರಣಕ್ಕಾಗಿ ಇವತ್ತು ಸಿದ್ದರಾಮಯ್ಯನವರು ಮಿತಿ ಮೀರಿಕೊಂಡಿದ್ದಾರೆ ಅದಕ್ಕಾಗಿ ಸಿದ್ದರಾಮಯ್ಯನವರ ಸರ್ಕಾರ ದಲಿತ ಶೋಷಿತ ಅಲ್ಪಸಂಖ್ಯಾತರ ವಿರೋಧಿಯಾಗಿದೆ ಇನ್ನು ಬಿಜೆಪಿಯವ್ರ ಬಗ್ಗೆ ಅವ್ರಿಗೆ ಯಾವ ನೈತಿಕತೆನೂ ಇಲ್ಲ ಬಿಡಿ ಬಿಜೆಪಿ ಜೆಡಿಎಸ್ಗೆ ಯಾವ ನೈತಿಕತೆನೂ ಇಲ್ಲ ದಲಿತರ ಹಿತಾಸಕ್ತಿ ಬಗ್ಗೆ ಮಾತಾಡ್ಲಿಕ್ಕೆ ಒಂದಷ್ಟು ನೈತಿಕತೆ ಇದೆ ಅಂತ ಅನ್ಕೊಂಡಿದ್ವಿ ಸಿದ್ದರಾಮಯ್ಯ ಅವರಿಗೆ ಇವತ್ತು ಅಗಲ ದರೋಡೆ ವಾಲ್ಮೀಕಿ ನಿಗಮದಲ್ಲಿ ಬಾವಿ ನಿಗಮದಲ್ಲಿ ಅಂಬೇಡ್ಕರ್ ನಿಗಮಗಳಲ್ಲಿ ಮತ್ತೆ ಅವರ ಗ್ಯಾರಂಟಿ ಯೋಜನೆಗಳಿಗೆ ಬಜೆಟ್ ಹಣವನ್ನು ವರ್ಗಾಯಿಸುವುದ್ರ ಮೂಲಕ ದಲಿತರಿಗೆ ನಯವಂಚನೆ ಮಾಡಿರ್ತಕ್ಕಂಥ ಮುಖ್ಯಮಂತ್ರಿ ಅಂದ್ರೆ ಅದು ಸಿದ್ದರಾಮಯ್ಯನವರು ಆ ಕಾರಣಕ್ಕಾಗಿ ಅವ ಈ ಬೃಹತ್ ರ್ಯಾಲಿಯನ್ನ ಈ ನಗರದಲ್ಲಿ ಮಾಡ್ತಾ ಇದ್ದಾರೆ